ಪ್ರಜ್ಞೆ ತಪ್ಪಿದ ಮಗು ಸಾವನ್ನಪ್ಪಿದೆ ಎಂದು ಸಂಬಂಧಿಕರು, ಆಪ್ತರಿಗೆ ಸುದ್ದಿ ಮುಟ್ಟಿಸಿದ ಪೋಷಕರು. ಅಂತ್ಯಸಂಸ್ಕಾರಕ್ಕೆ ಅಂತ ಬಂದದ ಸಂಬಂಧಿಕರು ಆದರೆ ಮಗು ಕೆಮ್ಮುವ ಮೂಲಕ ಬದುಕಿದೆ ಎಂದು ಅಚ್ಚರಿ. ಇಳಕಲ್ ನಗರದಲ್ಲಿ ನಡೆದ ಅಚ್ಚರಿಯ ಘಟನೆ. ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರ ದ್ಯಾಮಣ್ಣ ಭಜಂತ್ರಿ ಎಂಬ ಹದಿಮೂರು ತಿಂಗಳ ಮಗು. ಮಗು ಕೆಮ್ಮಿದಾಗ ಪುನಃ ಬದುಕಿದೆ, ಇದು ಮುರ್ತುಜಾ ಖಾದ್ರಿ ಪವಾಡ ಎಂದು ದರ್ಗಾಕ್ಕೆ ಮಗುವನ್ನು ಒಯ್ದ ಪೋಷಕರು. ಅಂತ್ಯಸಂಸ್ಕಾರಕ್ಕೆ ಬಂದವು ದರ್ಗಾ ಕಡೆ ಪ್ರಯಾಣ. ಉಸಿರಾಟ ತೊಂದರೆ, ಹೃದಯ ಸಂಬಂಧಿ ಕಾಯಿಲೆ ಸೇರಿದಂತೆ ಬಹುಅಂಗಾಂಗ ವೈಫಲ್ಯದಿಂದ ಬಳಲುತ್ತಿರುವ ಮಗು. ಹುಟ್ಟಿದಾಗಿನಿಂದ ಕಾಯಿಲೆಯಿಂದ ಬಳಲುತ್ತಿರುವ ಮಗು ಕಳೆದ ನಾಲ್ಕು ದಿನಗಳಿಂದ ಬಾಗಲಕೋಟೆ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ವೈದ್ಯರು ಮಗು ಬದುಕೋದು ಕಷ್ಟ ಎಂದು ಹೇಳಿದ್ದರು. ವಾಪಸ್ ವಾಹನದಲ್ಲಿ ಬರುವಾಗ ಪ್ರಜ್ಞೆ ತಪ್ಪಿದ ಮಗು, ಮಗು ಮೃತಪಟ್ಟಿದೆ ಎಂದು ಭಾವಿಸಿ ಸಂಬಂಧಿಕರಿಗೆ ಸಾವಿನ ಸುದ್ದಿ ಮುಟ್ಟಿಸಿದ್ದ ಪೋಷಕರು. ಬಸವರಾಜ ಭಜಂತ್ರಿ ಹಾಗೂ ನೀಲಮ್ಮ ದಂಪತಿಯ ಮಗು. ಈಗ ಮಗು ಬದುಕಿದ್ದು ಸದ್ಯ ಇಳಕಲ್ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ.
ಬಂದ್ರ ಅವ್ರು.
ಇಂದು ಸಂಜೆ ಇಳಕಲ್ ನಗರದಲ್ಲಿ ನಡೆದ ಅಚ್ಚರಿಯ ಬೆಳವಣಿಗೆ.
ಸರ
ಆ ಹುಡುಗನ ಹೆಸರು ದ್ಯಾಮಣ್ಣ.
ದ್ಯಾಮಣ್ಣ ಹಿರೇ ಅಂದ್ರ ನಮ್ಮ ಹೆಣ್ಮಕ್ಳು ನಮ್ಮ ಅಕ್ಕನ ಗಂಡ
ಏನಾಗೈತ್ರಿ ಆ ಹುಡುಗಗ? ಹ್ಮ್ ಜೋರಾಗಿ ಮಾತಾಡ್ರಿ.
ತಾತನ ಹೆಸರು ಇಟ್ಟಿದ್ದು.
ಹಾಂ ಹಾಂ
ತಾತನ ಹೆಸರು ಇಟ್ಟಿದ್ಗಳ ಏನು ಮಾರಕೋದು ಏನಿಲ್ಲ. ಇದು ಜಡ್ಡು ನಾನಾ ಥರ ಹೇಳಕತ್ರ. ಒಂದು ಊರಾಗ ಒಂದು ದವಾಖಾನೆ ತೋರ್ಸಕ್ ಹೋದ್ರೆ ಇನ್ನೊಂದು ದವಾಖಾನೆ ಇನ್ನೊಂದು ಹೆಸ್ರು ಇಡೋದು, ಇನ್ನೊಂದು ದವಾಖಾನೆ ಹೇಳೋದು ಇನ್ನೊಂದು ಹೆಸ್ರು ಇಡೋದು, ನಾನಾ ಥರ ಹೇಳಕತ್ರ.
ಹ್ಮ್ ಹ್ಮ್
ಈಗ ನಾವೊಂದು ಮಾಡೋದು ತಾವೊಂದು ಮಾಡೋದು, ಹಿಂಗ ನಾನಾ ಥರ ಆಗಿ ಹಿಂಗಾಕತ್ಬಿಡೋದು.
ಹಿಂಗಾಗ್ಬಿಡ್ತು. ಒಳ್ಳೆ ಏನು ಮಾಡಿದ್ರಿ ನೀವು? ಇಲ್ಲಿ ಗುಡಿ ಕರ್ಕೊಂಬ.
ಸತತ್ ಅಂತಂತಂದು ಎಲ್ಲ ಊರಿಗೆ ಫೋನ್ ಮಾಡಿಬಿಟ್ಟಿವಿ.
ಹಾಂ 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 ಹಾಂ
ಹೋಗಿತ್ರಿ ಜೀವನ, ಏನೇನಿಲ್ಲ, ಹೋಗ್ಬಿಡುತ್ತೆ. ಕಾಲೆಲ್ಲ ಕೈಯೆಲ್ಲ ಎಲ್ಲ ಉಸಲಾಸ ಎಲ್ಲ ನಿಂತ್ಬಿಡುತ್ತೆ.
ಹ್ಮ್
ಹೊಳ್ಳಿ ನಡೆದರಾಗ ಅಂತಂದು ಕೆಮ್ಮಿ ನೀರು ನೀರು ಒಂದು ವರ್ಷದ ಕೂಸದು
ಹ್ಮ್ ಹ್ಮ್ ಹ್ಮ್
ನೀರನ್ನು ಇಲ್ಲಿ ಎಲ್ಲರೂ ಎಲ್ಲ ಬದುಕೈತೆ. ಒಳ್ಳೆ ಜೀವನ, ಮನೆಗೆ ಬರೋದು ಬ್ಯಾಡ್ರಿ, ದೊಡ್ಡ ದರ್ಗಾಕ್ ಬರ್ರಿ ಜಗ್ಯಾಕಂತಂದು ಇಲ್ಲ ಆಯ್ಕೆ ಮಾಡಿ.
ಹ್ಮ್ ಈಗ ಎಲ್ಲಾರು ಎಲ್ಲ ಮನೆಗೆ ಬಂದಾರ ಅದ್ರಾಗ ಎಲ್ಲ ಮನೆ.
ಹಾಂ, ಮನಿಗೆ ಬಂದಾರ ಎಲ್ಲರೂ, ಎಲ್ಲಾರು ಮನಿಗೆ ಬಂದವ್ರು, ಎಲ್ಲ ಗಾಡಿಗಳು ಎಲ್ಲ ನಿಂತು ಮನೆಗೆ
ಹಾಂ ಹಾಂ ಹ್ಮ್. ಈ ದರ್ಗಾಕ್ ಬಂದಿರಿ, ಮುರ್ತುಜ್ ಖಾದ್ರಿ ಆಶೀರ್ವಾದದಿಂದ ಆರ.
ಇಲ್ಲ ಮಣ್ ದರ್ಗಾಕ ಬರ್ರಿ. ಅದು ಕೆಮ್ಮೇನು ನಡ್ದಾರ ಬರದ್ನಾಗ ಮಣ್ಣಿಗೆ ಬಂದೀವ್ರಿ.
ಹಾಂ
ನಡ್ದಾರ ಬಂದ ಅಂದ್ರೆ ಏನು ಮಾಡಿದ್ವಿ, ಏ ಇಲ್ಲ ಕೆಮ್ಮೇನ ಒಂದ್ ಸ್ವಲ್ಪ ಉಸಲಾಸ ಆಡ್ತಾ ಕೆಮ್ಮಿದ ಅಂತಂದಾಗ ದೊಡ್ಡ ಜಗಿದಾಗ ಬರ್ರಿ, ದೊಡ್ಡ ಜಗಿದಾಗ ಹಾಕಿ ಸ್ವಲ್ಪ ಅದನ್ನ ಆಸರ ತೊಗೊಂಡು ಎಲ್ಲರೂ ಹೋಗಿ ಬರ್ತಾ ಅದನ್ನ ಉಳ್ಸೇನ್ ಅಂದಾಗ ಅದನ್ನ ಕೈ ಮೇಲೆ ಅಂತಂದು ಇಲ್ಲೇ ಬಂದು ಎಲ್ಲರೂ ಬಂದೀವಿ ಸರ್. ಈಗ ಮತ್ತೆ ಏನೈತೆ ಅದನ್ನೆಲ್ಲ ಇದು ಮಾಡಿ ಮತ್ತೆ ದವಾಖಾನೆ ಆರಾಮಾಗಿ ಕೆಮ್ಮಕತ್ತಾನ ಸರ್.
ಈಗ ಆರಾಮಾಗೈತೆ ಹುಡುಗ? ಆರಾಮಾಗೈತೆ, ಕೆಮ್ಮಾಕತ್ತಲ್ಲ, ಕೆಮ್ಮಾಕತ್ತಲ್ಲ, ಆರಾಮಾಗೈತಲ್ಲ.
ಹಾಂ, ಕೆಮ್ಮಕತ್ತಾನ ಸರ್. ಹಾಂ, ಆರಾಮಾಗಿ.
ಅಳಾಕತ್ತಿದ್ದ, ಅಳ ಅಳಾಕತ್ತಿದ್ದ ಹುಡುಗ ಹುಡುಗ ಅಳ ಅಳಾಕತ್ತಿತ್ತ ಹುಡುಗ.
ಹಾಂ ಹಾಂ, ಅಳಕತ್ತಾನ ಸರ್.
ಹಾಂ.